ಈ ದಿನದ ಪೂಜೆ, ದೇವ್ರ ಮನೆ ಪೂಜೆ ಮಾಡಿಬಿಟ್ಟು ತಿಂಡಿ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಇಲ್ಲಿ ಒಂದು ಕಪ್ಪು ಚಿರೋಟಿ ರವೆ ತೊಗೊಂಡಿದ್ದೀನಿ. ಕೆಳಗಡೆ ಒಂದು ಕಪ್ಪು ಅಕ್ಕಿ ಹಿಟ್ಟು ಒಂದ್ರಿ ಆಡಿಸ್ಕೊಂಡಿದ್ದೀನಿ. ಇಲ್ಲಿ ಸೌತೆಕಾಯಿ, ಮೂಲಂಗಿ, ಕ್ಯಾರೆಟ್ ತುರಿ ಮತ್ತು ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇಷ್ಟೇ ಹಾಕೋದು. ಬೇಕಿದ್ದವರು ಕಾಯಿ ತುರಿ, ಕಡಲೆಬೇಳೆ, ಜೀರಿಗೆ ಅದೆಲ್ಲ ಹಾಕೋಬೋದು. ನಾನು ಇದಿಷ್ಟೇ ಹಾಕ್ತೀನಿ. ಇವಾಗ ಇದು ಒಂದ್ರಿ ಆಡಿಸ್ಬಿಟ್ಟು ಅದರೊಳಗಡೆ ಮಿಕ್ಸ್ ಮಾಡ್ತೀನಿ. ಇದರೊಳಗಡೆ ನೋಡಿ ಎಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ತಣ್ಣೀರು ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡಿಕೊಂಡು ತಣ್ಣೀರು ಹಾಕ್ಕೊಳ್ತೀನಿ. ನೋಡಿ, ಈ ರೀತಿ ಗಟ್ಟಿಗೆ ಕಲಿಸ್ಕೊಂಡಿದ್ದೀನಿ. ಇದು ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಡೋಣ. ಇವಾಗ ಒಂದು ಪ್ಲೇಟ್ ಮುಚ್ಚಿ ಇವಾಗ ಒಂದು ತವಾಗೆ ಒಂದು ಸ್ಪೂನ್ ಎಣ್ಣೆ ಹಾಕೋತೀನಿ. ಎಣ್ಣೆ ಹಾಕೋಬಿಟ್ಟು ಸುತ್ತ ಸವರಬೇಕು. ಎಲ್ಲ ಕಡೆಯೂ ಸ್ಪ್ರೆಡ್ ಆಗಂಗೆ ಈ ಥರ ಹಚ್ಚುತ್ತೀನಿ ಎಲ್ಲ ಎಣ್ಣೆ. ಇವಾಗ ಒಂದು ಉಂಡೆ ತಗೊಂಡು ಈ ರವಾನ ರವೆ ರೊಟ್ಟಿ ತಟ್ಟಬೇಕು ಈ ಥರ. ಕೈಗೆ ಅಂಟ್ಕೊಂಡ್ರೆ ಒಂದು ಕಪ್ಪಲ್ಲಿ ನೀರು ಇಟ್ಕೊಂಡು ಈಗ ಹಚ್ಕೋಬೇಕು ನೀರನ್ನ. ಬರೀ ನೀರು ಹಚ್ಕೊಂಡು ಕೈ ಬೆರಳುಗಳಿಗೆ ಹೇಗೆ ತಟ್ಟೋದು. ಎಷ್ಟು ತೆಳ್ಳಗೆ ಬೇಕಾದ್ರೆ ತಟ್ಬೋದು. ನೋಡಿ, ಈ ರೀತಿ ತಟ್ಟಿದ್ದೀನಿ. ಇವಾಗ ಸ್ಟವ್ ಆನ್ ಮಾಡಿ ಸುಡೋಣ. ಸ್ಟವ್ ಆನ್ ಮಾಡಿ ತವಾ ಇಟ್ಟಿದ್ದೀನಿ. ಇವಾಗ ಇದು ಚೆನ್ನಾಗಿ ರೋಸ್ಟ್ ಆಗಲಿ. ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಡ್ತೀನಿ. ಈ ಥರ ರೋಸ್ಟ್ ಆಗಲಿ ಚೆನ್ನಾಗಿ. ನೋಡಿ, ಈ ರೀತಿ ರೋಸ್ಟ್ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ಇನ್ನು ನೀವು ಎಣ್ಣೆನೋ ತುಪ್ಪನೋ ಹಾಕ್ಕೊಳ್ಳಿ, ಇಲ್ಲ ಹಾಗೆ ತಿಂತೀನಿ ಅನ್ನೋರು ಹಾಗೆ ತಿನ್ನಿ. ನಾನು ರೋಸ್ಟ್ ಮಾಡ್ಕೊಳ್ತೀನಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು.
ಈ ಸೈಡು ಹಾಕ್ಕೊಳ್ತೀನಿ ಎಣ್ಣೆ ಸ್ವಲ್ಪ. ಈ ರೀತಿ ಎಣ್ಣೆ ಹಾಕಿದ್ದೀನಿ. ಬೇಯಲಿ ಸ್ವಲ್ಪ, ನನಗೆ ರೋಸ್ಟ್ ಆಗಬೇಕು. ನೋಡಿ, ನಾನು ಈ ರೀತಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇದು ತೆಗೆದುಬಿಟ್ಟು ಇನ್ನೊಂದು ರೊಟ್ಟಿನೂ ಅದೇ ರೀತಿ ಬೇಯಿಸ್ಕೊಳ್ತೀನಿ. ನೋಡಿ, ಟೊಮೊಟೊ ಗೊಜ್ಜು ಬೆಣ್ಣೆ ಈ ರೀತಿ ರೊಟ್ಟಿ ಹಾಕ್ಕೊಂಡು ಕೊಡೋದು, ಸರ್ವ್ ಮಾಡೋದು ಈ ರೀತಿ. ಈ ರೀತಿ ರವೆ ರೊಟ್ಟಿ ನೀವು ಮಾಡಿ ಸುಲಭ ರೀತಿಲಿ. ನಾನು ರುಬ್ಬೋದಕ್ಕೆ ಒಂದು ಬಟ್ಲು ಕಾಯಿ ತುರಿ ತೊಗೊಂಡಿದ್ದೀನಿ. ಇಲ್ಲಿ ಶುಂಠಿ, ಜೀರಿಗೆ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ಒಂದು 5-6 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದಿಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕಿ ನೀರು ಹಾಕಿ ಪೇಸ್ಟ್ ಮಾಡ್ಕೊಳ್ತೀನಿ. ಮೊದಲು ಸ್ಟವ್ ಆನ್ ಮಾಡಿ ಕುಕ್ಕರ್ ಪಾತ್ರೆ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ತುಪ್ಪ ಹಾಕ್ತೀನಿ. ಇದು ತುಪ್ಪನೇ ಹಾಕಬೇಕು ಒಗ್ಗರಣೆಗೆ. ಇವಾಗ ಒಗ್ಗರಣೆ ಸಾಮಾನು ಹಾಕ್ತೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ ಹಾಕ್ತೀನಿ. ಜೀರಿಗೆ ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಲ್ಲ, ಜೀರಿಗೆ ಹಾಕಲ್ಲ. ಇಲ್ಲಿ ಸ್ವಲ್ಪ ಹಸಿ ಕಾಳು, ಅವರೆಕಾಳಾರು ಹಾಕ್ಬೋದು, ತಡ್ನಿಕಾಳಾರು ಹಾಕ್ಬೋದು, ಬಟಾಣಿ ಒಣಗಿರೋದು ನೆನೆಸ್ಬಿಟ್ಟು ಬೇಕಾದರೂ ಹಾಕ್ಕೋಬೋದು. ನಾನು ಹಸಿದು ತಡ್ನಿಕಾಳು ಹಾಕ್ತಾಯಿದ್ದೀನಿ, ಒಂದೆರಡು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಇವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ರುಬ್ಬಾಕಿರೋದು ಪೇಸ್ಟ್ ಹಾಕ್ತೀನಿ ಇವಾಗ. ಇದು ಸ್ವಲ್ಪ ಒಗ್ಗರಣೆಯಲ್ಲಿ ಫ್ರೈ ಆಗಲಿ. ಇಲ್ಲಿ ಅರ್ಧ ಮೆಜರಿಂಗ್ ಕಪ್ಪಲ್ಲಿ ಅರ್ಧ ಅಕ್ಕಿ ಹಾಕ್ಕೊಂಡಿದ್ದೀನಿ, 3ರಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದೇ ನೀರನ್ನ ಮಿಕ್ಸಿ ಜಾರ್ಗೆ ಹಾಕಿ ಮಿಕ್ಸಿ ತೊಳೆದು ಹಾಕ್ಬಿಡ್ತೀನಿ. ಮಿಕ್ಸಿ ಜಾರ್ಗೆ 3 ನೀರು ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಜಾರೆಲ್ಲ ತೊಳೆದು ಹಾಕ್ತಾಯಿದ್ದೀನಿ ಇವಾಗ.
ಇದು ಚೆನ್ನಾಗಿ ಕುದಿ ಬರಲಿ ನೀರು. ಕುದಿದ ಮೇಲೆ ಅಕ್ಕಿ ಹಾಕಿದ್ರೆ ನೆನೆಸಿರೋ ಅಕ್ಕಿನ ಅನ್ನ ಉದ್ರಾಗಿ ಬರುತ್ತೆ. ಇದು ಸ್ವಲ್ಪ ಮುದ್ದೆ ಥರನೇ ಇರಬೇಕು, ಅದಕ್ಕೆ 3 ನೀರು ಹಾಕಿದ್ದೀನಿ. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಲಿ ಸ್ವಲ್ಪ. ಕುದ್ದಾದ್ಮೇಲೆ ಅಕ್ಕಿ ಹಾಕ್ತೀನಿ. ನೋಡಿ, ಈ ಥರ ಚೆನ್ನಾಗಿ ಕುದೀತಾ ಇರಬೇಕು, ಆವಾಗ ಅಕ್ಕಿ ಹಾಕಬೇಕು. ಉಪ್ಪು ಸರಿ ಇದೆಯಾ ನೋಡ್ಕೊಳ್ಳಿ. ಇವಾಗ ಅಕ್ಕಿ ಹಾಕ್ತಾಯಿದ್ದೀನಿ. ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಷಲ್ ತೊಗೊಂಡ್ರೆ ಕಾಯಿ ಗಂಜಿ ಬಾತ್ ರೆಡಿ. 2 ವಿಷಲ್ ತೊಗೊಳ್ಳೋಣ. ನೋಡಿ, ಈ ಥರ ಬಂದಿದೆ. ಇದನ್ನೆಲ್ಲ ಕೆಳಗಡೆಯಿಂದ ಮೇಲ್ ಮಾಡಬೇಕು. ಇದು ಸ್ವಲ್ಪ ಮೆತ್ತಗೆ ಇರಬೇಕು. ಇನ್ನು ತೆಳ್ಳಗೆ ಬೇಕು ಅಂದರೆ ಒಂದು ನೀರು ಹೆಚ್ಚಾಗಿ ಹಾಕೋಬೋದು ಬೇಕಾದರೆ. ಕಾಯಿ ಗಂಜಿ ರೈಸ್ ರೆಡಿಯಾಗಿದೆ. ಯಾವುದು ಹೆಚ್ಚು ಮಸಾಲೆ ಇಲ್ಲ, ಬರೀ ಕಾಯಿ, ಜೀರಿಗೆ, ಹಸಿಮೆಣಸಿನ್ಕಾಯಿ ರುಬ್ಬಾಕಿರೋದು. ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ಸರ್ವ್ ಮಾಡೋದಂದೆ.